ಹೊನ್ನಾವರ ಪಟ್ಟಣದ ತಾಲೂಕಾ ಆಡಳಿತ ಸೌಧ ಆವರಣದಲ್ಲಿ ತಾಲೂಕಾ ಪಂಚಾಯತ್ ಅನುದಾನದ ಅಡಿಯಲ್ಲಿ ವಿಕಲಚೇತನರಿಗೆ ಒಂದು ಲಕ್ಷ ಮೌಲ್ಯದ ಎರಡು ತ್ರಿಚಕ್ರ ವಾಹನ ಹಾಗೂ ಹದಿನೈದು ಸಾವಿರ ಮೌಲ್ಯದ ವೀಲ್ ಚೇರ್ ಸಾಧನ ಸಲಕರಣೆ ಶಾಸಕ ದಿನಕರ್ ಶೆಟ್ಟಿ ವಿತರಿಸಿದರು. ಸರ್ಕಾರ ಅನೇಕ ಯೋಜನೆ, ಅನೇಕ ಕಾರ್ಯಕ್ರಮ ರೂಪಿಸಿದಂತೆ ವಿಕಲಚೇತನರಿಗೆ ಉಚಿತವಾಗಿ ವಾಹನ ಕೊಡುವ ಯೋಜನೆ ರೂಪಿಸಿದೆ. ತಾಲೂಕಾ ಪಂಚಾಯತ್ ಐದು ಪರ್ಸೆಂಟ್ ಅನುದಾನದಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಮತ್ತು ಸಾಧನ ಸಲಕರಣೆಯನ್ನು ಉಚಿತವಾಗಿ ವಿತರಣೆ ಮಾಡಿದ್ದೇವೆ. ಏನೇ ಸಮಸ್ಯೆ ಉಂಟಾದರೂ ಅಧಿಕಾರಿಗಳನ್ನು ಸಂಪರ್ಕ ಮಾಡುವಂತೆ ಸೂಚನೆ ನೀಡಿದರು. ಕೇಂದ್ರ ಸರ್ಕಾರ ಒಂದು ವಾರದಲ್ಲಿ ತಾಲೂಕಿಗೆ ಐವತ್ತಕ್ಕೂ ಹೆಚ್ಚು ತ್ರಿಚಕ್ರ ವಾಹನ ವಿತರಣೆ ಮಾಡಲಿದೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಮಂಡಳ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಬಿಜೆಪಿ ನಗರ ಅಧ್ಯಕ್ಷ ಉಮೇಶ್ ಸಾರಂಗ್, ಯೋಗೇಶ್ ಮೇಸ್ತಾ, ಶಿವರಾಜ್ ಮೇಸ್ತಾ, ವಿಜಯ್ ಕಾಮತ್, ಉಲ್ಲಾಸ್ ನಾಯ್ಕ್, ಸುಭಾಷ್ ಹರಿಜನ್, ಎನ್ಎಸ್ ಹೆಗಡೆ ಹಾಗೂ ತಾಲೂಕಾ ಪಂಚಾಯತ್ ವ್ಯವಸ್ಥಾಪಕ ರಾಮ್ ಭಟ್, ತಾಲೂಕಾ ಪುನರ್ವಸತಿ ಕಾರ್ಯಕರ್ತೆ ಶೈಲಾ ನಾಯ್ಕ್ ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲ ಹೊನ್ನಾವರ ಪಟ್ಟಣ ಪಂಚಾಯತ್ ಗೌರವಾನ್ವಿತ ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಸಹ ಹಾಜರಿದ್ದಾರೆ ಮತ್ತು ಮಾಧ್ಯಮದ ಮಿತ್ರರು. ಸರ್ಕಾರ ಇವತ್ತು ಅನೇಕ ಯೋಜನೆಗಳನ್ನು, ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದಂಥ ಈ ಒಂದು ಸಂದರ್ಭದಲ್ಲಿ ವಿಕಲಚೇತನರಿಗೂ ಸಹ ಗಾಡಿಗಳನ್ನು ಉಚಿತವಾಗಿ ಕೊಡುವಂಥ ಒಂದು ಕಾರ್ಯಕ್ರಮ ಬೇರೆ ಬೇರೆ ಹಂತದಲ್ಲಿ ನಾವು ಸಾಕಷ್ಟು ಬಾರಿ ಆ, ಈ ರೀತಿಯ ಅನುದಾನದ ಅಡಿಯಲ್ಲಿ ಆ, ಅವರಿಗೆ ಬೇಕಾದಂಥ ಗಾಡಿಗಳನ್ನು ಉಚಿತವಾಗಿ ಕೊಟ್ಟಿದ್ದೇವೆ. ಆ, ಈ ಸಾರಿ ಬಹುಶಃ ಬಹಳಷ್ಟು ಕಡಿಮೆ ಅಂತ ಅನಿಸ್ತಾ ಇದೆ. ಐದು ಪರ್ಸೆಂಟ್ ನಲ್ಲಿ ಕೇವಲ ಮೂರು ಗಾಡಿ ಅಷ್ಟೇ ಇವತ್ತು ಆ, ಕೊಡ್ತಾ ಇದ್ದೇವೆ. ಇನ್ನು ಕೇಂದ್ರ ಸರ್ಕಾರದ್ದು ಸಹ ಇನ್ನು ಒಂದು ವಾರದಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಗಾಡಿಗಳು ನಮ್ಮ ಚ- ತಾಲೂಕಿಗೆ ಬರ್ತಾ ಇದೆ. ಅದನ್ನು ಸಹ ನಮ್ಮ ಮಾನ್ಯ ಆ, ಸಂಸದರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮತ್ತು ನಾನು ಮತ್ತು ಎಲ್ಲ ಅಧಿಕಾರಿಗಳು ಸೇರಿ ಮುಂದಿನ ವಾರ ಅದನ್ನ ನೀಡಲಿಕ್ಕಿದ್ದೇವೆ. ಅದರ ಪ್ರಯೋಜನಗಳನ್ನು ಸಹ ಎಲ್ಲರೂ ನಮ್ಮ ವಿಕಲಚೇತನಕ್ಕೆ ಒಳಪಟ್ಟಂತ ಎಲ್ಲ ಫಲಾನುಭವಿಗಳು ಅದರ ಪ್ರಯೋಜನವನ್ನ ಪಡ್ಕೊಳ್ಬೇಕು. ಇದಕ್ಕೂ ಏನಾದರೂ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಅವರು ಆ, ಸಂಬಂಧಪಟ್ಟಂತ ತಾಲೂಕಾ ಪಂಚಾಯತ್ದ ಅಧಿಕಾರಿಗಳ ಜೊತೆಗೆ ಬಂದು ಸಂಪರ್ಕವನ್ನ ಮಾಡಿ ಏನೇ ಸಮಸ್ಯೆ ಇದ್ರೆ ಆ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತ ಕೆಲಸ ಅಧಿಕಾರಿಗಳು ಮಾಡ್ತಾರೆ ಅನ್ನುವಂತ ಒಂದು ವಿಶ್ವಾಸವನ್ನು ಸಹ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.